ಎಲ್ಲರಿಗೂ ಶುಭೋದಯ. ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನದ ಸುಭಾಷಿತ: ಗೌರವವನ್ನು ಗಳಿಸಬೇಕೆಂದರೆ ಮೊದಲು ನೀನು ಎಲ್ಲರನ್ನೂ ಗೌರವದಿಂದ ಕಾಣು. ಮತ್ತೊಮ್ಮೆ, ಗೌರವವನ್ನು ಗಳಿಸಬೇಕೆಂದರೆ ಮೊದಲು ನೀನು ಎಲ್ಲರನ್ನೂ ಗೌರವದಿಂದ ಕಾಣು. ಪ್ರಿಯ ವಿದ್ಯಾರ್ಥಿಗಳೇ, ಮೊದಲು ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಗೌರವವನ್ನು ಕೊಡುವುದು ಕಲಿಯಬೇಕು. ನಮ್ಮ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಗೌರವ ಕೊಡಬೇಕು. ಬಡವ, ಸಾಹುಕಾರ ಎಂಬ ಭೇದ ಭಾವವಿಲ್ಲದೆ ನಮ್ಮ ಮನೆಯವರು, ಸಂಬಂಧಿಕರು, ಹೀಗೆ ಹಲವಾರು ನಮ್ಮ ದೇಶ, ಜನತೆ, ಸರ್ಕಾರ ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣುವಾಗ ನಮಗೂ ಸಹ ಸಮಾಜದಲ್ಲಿ ಗೌರವ ಸಿಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅದಕ್ಕಾಗಿ ಜೀವನದಲ್ಲಿ ಎಲ್ಲರಿಗೂ ಗೌರವವನ್ನು ಕೊಡುವುದು ನಾವು ಕಲಿಯಬೇಕು. ಇದು ಪ್ರಮುಖ ಅಂಶವಾಗಿದೆ. ಧನ್ಯವಾದಗಳು.